ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ ಶಿಕ್ಷಕರ ಕ್ಷೇತ್ರದ ಮತದಾರ ಶಿಕ್ಷಕರ ಸಂಘದ ವತಿಯಿಂದ ರಾಜ್ಯದ ಎಲ್ಲ ಶಿಕ್ಷಕರಿಗೂ ನನ್ನ ಅನಂತ ನಮಸ್ಕಾರಗಳು. ನಾನು ಈಗಾಗಲೇ ತಮಗೆ ಮೊದಲನೇ ಭಾಗದಲ್ಲಿ ತಮಗೆ ವಿವರಿಸಿದ್ದೆ, ಶಿಕ್ಷಕರ ಸಂಘ ಮ ಶಿ ಮತದಾರ ಶಿಕ್ಷಕರ ಸಂಘ ಯಾಕೆ ರಚನೆ ಆಗಬೇಕು, ಇದನ್ನು ನಾವು ಹೇಗೆ ಅದನ್ನು ಬಳಸ್ಕೋಬೇಕು ಶಿಕ್ಷಕರು ಅಂತೇಳಿ ತಮಗೆ ತಮ್ಮ ಗಮನಕ್ಕೆ ನಾನು ಈಗಾಗಲೇ ತಂದಿದ್ದೆ. ಈಗ ಪುನಃ ನಿಮ್ಮ ಮುಂದೆ ನಾನು ಈ ದಿವಸ ಬಂದಿದ್ದೀನಿ. ಮಾನ್ಯ ಶಿಕ್ಷಕರೇ, ನಮ್ಮ ಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಕಾಯಂ ಶಿಕ್ಷಕರು, ಸರ್ಕಾರಿ ಕಾಯಂ ಶಿಕ್ಷಕರು ತುಪ್ಪದ ಜೊತೆ ಸಾರು ಅನ್ನ ತಿಂತಾ ಇದ್ದಾರೆ. ಅನುದಾನಿತ ಶಿಕ್ಷಕರು ಖಾಲಿ ಸಾರು ಅನ್ನವನ್ನು ಊಟ ಮಾಡ್ತಾ ಇದ್ದಾರೆ. ಅನುದಾನ ರಹಿತ ಶಿಕ್ಷಕರು ಉಪ್ಪು ಅನ್ನನ ತಿಂತಾ ಇದ್ದಾರೆ. ಸರ್ಕಾರಿ ಶಾಲಾ ಕಾಲೇಜಿನ ಶಿಕ್ಷಕರು, ಅರೆಕಾಲಿಕ ತಾತ್ಕಾಲಿಕ ಶಿಕ್ಷಕರು ಉಪ್ಪು ಸಹಿತ ಇಲ್ಲ, ಬರೀ ಅನ್ನನ ತಿಂದು ಜೀವಿಸ್ತಾ ಇದ್ದಾರೆ. ಅಲ್ಲದೆ ಇದನ್ನು ಹೊರತುಪಡಿಸಿ ಅನುದಾನಿತ ಇರ್ಬೋದು, ಸರ್ಕಾರಿ ಇರ್ಬೋದು, ಯಾರಿಗೆ ಪಿಂಚಣಿ ಲಭ್ಯ ಆಗಿಲ್ಲ, ಪಿಂಚಣಿ ರಹಿತ ಶಿಕ್ಷಕರು ಭಿಕ್ಷೆ ಬೇಡಿ ಅನ್ನ ತಿಂತಾ ಇದ್ದಾರೆ. ಇದನ್ನು ನಿಮಗೆ ಯಾಕೆ ನಾನು ಈ ವಿಷಯನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಮಾನ ಶಿಕ್ಷಣ ಸಮಾನ ವೇತನ ಶಿಕ್ಷಣ ಕ್ಷೇತ್ರದಲ್ಲಿ ಆಗದೇ ಹೋದರೆ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಯಾವ ಬದಲಾವಣೆಯೂ ಮಾಡೋಕ್ಕಾಗಲ್ಲ. ಮತ್ತು ನಾವು ಶಿಕ್ಷಕರಾಗಿ ನಮ್ಮ ಸಂಸ್ಕಾರವನ್ನು ನಾವು ವಿದ್ಯಾರ್ಥಿಗಳಿಗೆ ಕಲಿಸೋದು ಕಷ್ಟ ಆಗುತ್ತೆ. ನಮಗೆ ಜೀವನ ಮಾಡೋದು ಕಷ್ಟ ಇದೆ ಅಂತ ಹೇಳಿದಾಗ, ನಾವು ತೃಪ್ತಿಯಾಗಿಲ್ಲ ಅಂತ ಅಂದಾಗ ಯಾ ಯಾವ ರೀತಿಯಲ್ಲಿ ನಾವು ಶಿಕ್ಷಣವನ್ನು ತೃಪ್ತಿದಾಯಕವಾಗಿ ಸಂಸ್ಕಾರದಾಯಕವಾಗಿ ಕೊಡೋಕ್ಕೆ ಸಾಧ್ಯ? ಇದಕ್ಕೆ ಕಾರಣ ನಾವುಗಳು ಎಲ್ಲರೂ ಒಂದಾಗ್ದೇ ಇರೋದೇ ಕಾರಣ ಅಂತ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ದಯಮಾಡಿ ಇನ್ನು ಮುಂದಾದ್ರೂ ನಾವೆಲ್ಲ ಸೇರಿಕೊಂಡು ಈ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳ್ತೀನಿ. ಯಾಕೆ ಇದನ್ನು ನಾನು ಹೇಳ್ತಿದ್ದೀನಿ ಅಂತ ಅಂದರೆ, ಉದಾಹರಣೆಗೆ ಕಾಯಂ ಶಿಕ್ಷಕರು, ಸರ್ಕಾರಿ ಕಾಯಂ ಶಿಕ್ಷಕರು ಉದಾಹರಣೆಗೆ ಒಂದು ಲಕ್ಷ ರೂಪಾಯಿ ಅವ್ರಿಗೆ ವೇತನ ಬರ್ತಾ ಇದೆ ಅಂತ ಹೇಳಿದರೆ, ಅನುದಾನಿತ ಶಿಕ್ಷಕರಿಗೆ ತೊಂಬತ್ತು ಸಾವಿರ ಸಿಗ್ತಾ ಇದೆ, ಉಳಿದಿದ್ದು ಕೊರತೆ ಇದೆ. ಅದೇ ಅನುದಾನ ರಹಿತರಿಗೆ ಆ ಆಡಳಿತ ಮಂಡಳಿ ಕೇವಲ ಒಂದು ಹತ್ತು ಪರ್ಸೆಂಟಿಂದ ಹದಿನೈದು ಪರ್ಸೆಂಟ್ ಸಂಬಳವನ್ನು ಕೊಡ್ತಾ ಇರ್ಬೋದು ಅಂತ ನಾನು, ಅಥವಾ ಒಂದು ಇಪ್ಪತ್ತು ಪರ್ಸೆಂಟ್ ಕೊಡ್ಬೋದು ಅಂತ ನಾನು ಅನ್ಕೋತೀನಿ. ಹೆಚ್ಚಂದರೆ ಇಪ್ಪತ್ತೈದು ಪರ್ಸೆಂಟು ಕೊಡ್ತಾ ಇರ್ಬೋದು. ಯಾವುದು ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನು ನಾವಿಲ್ಲಿ ಪರಿಗಣನೆಗೆ ತಗೊಳ್ಳೋದ್ರಲ್ಲಿ ಅಗತ್ಯ ಇಲ್ಲ. ಸಾಮಾನ್ಯ ಮೀಡಿಯಮ್ ಕ್ಲಾಸ್ ಇರ್ತಕ್ಕಂಥ, ಅದಕ್ಕಿಂತ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ನಾವು ಗಮನಿಸಿದಾಗ ಅವರು ಅಲ್ಲಿ ಒಂದು ಲಕ್ಷ ರೂಪಾಯಿ ಸಂಬಳ ತೊಗೊಂಡ್ರೆ ಕಾಯಂ ಶಿಕ್ಷಕ ನಮ್ಮಲ್ಲಿ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಸಿಗ್ತಾ ಇದೆ. ಅದೇ ಸರ್ಕಾರಿ ಅರೆಕಾಲಿಕ ತಾತ್ಕಾಲಿಕ ಶಿಕ್ಷಕರುಗಳು ಕೂಡ ಅಷ್ಟೇ, ಒಂದು ಲಕ್ಷ ರೂಪಾಯಿ ಇದ್ದರೆ ಅವರಿಗೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಹೆಚ್ಚಂದರೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ನಾನು ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಸರ್ಕಾರಿ ಶಿಕ್ಷಕರು, ಕಾಯಂ ಶಿಕ್ಷಕರು ಏನು ಪಾಠ ಮಾಡಿ ಅವರು ಪೂರ್ಣಾವಧಿ ಪೂರ್ಣ ಸಂಬಳವನ್ನು ಪಡೆದು ಸೇವಾ ಭದ್ರತೆಯನ್ನು ಪಡಿತಾರೆ, ಅದೇ ರೀತಿ ಅರೆಕಾಲಿಕ ತಾತ್ಕಾಲಿಕ ಸರ್ಕಾರದಲ್ಲಿರ್ತಕ್ಕಂಥವ್ರು ಕೂಡ ಅದನ್ನೇ ತಾನೇ ಮಾಡ್ತಾ ಇರೋದು. ಮತ್ತು ಅವರು ಜೀವನ ನಡೆಸೋದಂಗೆ, ಅವ್ರ ಜೀವನನ ಉಳಿಸ್ಕೊಳ್ಳೋದಂಗೆ, ಅವ್ರು ಯಾವ ರೀತಿ ಅದನ್ನು ರಕ್ಷಣೆ ಮಾಡಬೇಕು? ಹೋಗಲಿ, ನೀವು ಒಂದು ವರ್ಷನೋ ಎರಡು ವರ್ಷದೊಳಗಡೆ ಕಾಯಂ ಆಗಿದ್ದರೆ ಸಿಗುತ್ತೆ ಬಿಡಪ್ಪ, ಒಂದು ವರ್ಷ ಕಷ್ಟಪಟ್ಟರು ಎರಡನೇ ವರ್ಷಕ್ಕೆ ಸಿಗುತ್ತೆ ಅನ್ಬೋದು. ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷಗಳ ಕಾಲ ಅರೆಕಾಲಿಕ ತಾತ್ಕಾಲಿಕ ಶಿಕ್ಷಕರು ಕೆಲಸ ಮಾಡ್ತಾಯಿದ್ದಾರೆ ಅಂತಂದರೆ ಇದಕ್ಕೆ ಅರ್ಥ ಇದೆಯಾ? ಆಯಿತು, ನೀವು ಇಪ್ಪತ್ತು ವರ್ಷ ಆದ ನಂತರ ಸರ್ಕಾರದಲ್ಲಿ ನೇಮಕ ಮಾಡೋಕ್ಕೆ ವ್ಯವಸ್ಥೆ ಆಗುತ್ತೆ ಅಂತ ಇಟ್ಕೊಳ್ಳಿ. ಆಗ ಈ ಶಿಕ್ಷಕ ಆ ಒಂದು ಕಾಯಂ ಉದ್ಯೋಗಕ್ಕೆ ಅರ್ಹತೆ ಹೊಂದ್ತಾನ? ಅರ್ಹತೆ ಯಾವ ರೀತಿ ಹೊಂದಕ್ಕೆ ಸಾಧ್ಯ ಅವನು? ಒಂದು ವೇಳೆ ಅರ್ಹತೆ ಒಂದು ಪಡ್ಕೊಂಡ ಅಂತ ಇಟ್ಕೊಳ್ಳಿ, ಉಳಿದಿಲ್ಲ ಐದು ವರ್ಷ ಹತ್ತು ವರ್ಷದ ಅವನ ಸೇವಾವಧಿನಲ್ಲಿ ಏನು ಜೀವನ ಮಾಡೋಕ್ಕೆ ಸಾಧ್ಯ? ಹಾಗಾಗಿ ನನ್ನ ಮತ್ತು ನಮ್ಮ ಸಂಘದ ಅಭಿಪ್ರಾಯ ಏನಂತ ಹೇಳಿದ್ರೆ, ಯಾವುದೇ ಒಬ್ಬ ಯಾವುದೇ ಒಂದು ಹುದ್ದೆ ಸರ್ಕಾರದಲ್ಲಿ ಶಿಕ್ಷಕರ ಹುದ್ದೆ ಖಾಲಿ ಆದರೆ ಒಂದು ವರ್ಷದಲ್ಲಿ ಆ ಹುದ್ದೆಯನ್ನು ತುಂಬಬೇಕು. ಒಂದು ವರ್ಷದಲ್ಲಿ ತುಂಬಲಿಲ್ಲ ಅಂತ ಹೇಳಿದ್ರೆ ಯಾರು ಅರೆಕಾಲಿಕ ತಾತ್ಕಾಲಿಕ ಮಾಡಿರ್ತಾರೆ ಅವ್ರನ್ನ ಎರಡೇ ವರ್ಷಕ್ಕೆ ಅವ್ರನ್ನ ಕಾಯಂಗೊಳಿಸ್ಬೇಕು. ಆಗ ಮಾತ್ರ ವ್ಯವಸ್ಥೆ ಶಿಕ್ಷಕರಲ್ಲಿ ಸರಿ ಹೋಗುತ್ತೆ. ಇದು ನಾನು ಅರೆಕಾಲಿಕ ತಾತ್ಕಾಲಿಕ ಶಿಕ್ಷಕರಿಗೆ ಹೇಳ್ತಕ್ಕಂಥ ಮಾತೇನೆಂದರೆ, ಈಗಾಗಲೇ ತಾವೆಲ್ಲ ಸಂಘಟಿತರಾಗಿದ್ದೀರಿ ಅಂತ ನನಗೆ ತಿಳಿದು ಬಂದಿದೆ. ಆದರೂ ಸಹಿತ ನೀವು ಈ ನಿಟ್ಟಿನಲ್ಲಿ ಪ್ರಯತ್ನವನ್ನು ನೀವು ಮಾಡ್ತಾಯಿಲ್ಲ. ಒಂದು ವರ್ಷ ಅವಧಿ ಕೊಡಿ, ಒಂದು ವರ್ಷದ ನಂತರ ನಮ್ಮನ್ನು ಕಾಯಂಗೊಳಿಸಿ, ನಾವು ಅರ್ಹತೆ ಇದ್ದರೆ ಶಿಕ್ಷಣ ಕ್ಷೇತ್ರಕ್ಕೆ ಶಿಕ್ಷಕರಾಗುವಂಥ ಅರ್ಹತೆ ಇದ್ದರೆ ನಮ್ಮನ್ನು ಕಾಯಂಗೊಳಿಸಿ ಅಂತೇಳಿ ನಾವು ಕೇಳಲೇಬೇಕಾಗತ್ತೆ. ಅದೇ ರೀತಿ ಅನುದಾನಿತ ಶಿಕ್ಷಕರಿಗೆ ಈಗ ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಅವರಿಗೆ ಒಂದು ನಾಲ್ಕು ಎರಡು ಸಾವಿರದ ಆರರ ನಂತರ ಅವರಿಗೆ ಪಿಂಚಣಿ ವ್ಯವಸ್ಥೆನೇ ಇಲ್ಲ. ಅವರು ಮುಂದಿನ ದಿನಗಳಲ್ಲಿ ಹೇಗೆ ಜೀವನ ಮಾಡಬೇಕು? ಒಬ್ಬ ಶಿಕ್ಷಕ ನಿವೃತ್ತ ಆದರೆ ಅವನು ಹೇಗೆ ಜೀವನ ಮಾಡಬೇಕು? ಸರ್ಕಾರ ಇದನ್ನು ಅರ್ಥ ಮಾಡ್ಕೋಬೇಕು ಅಥವಾ ಆಡಳಿತ ಮಂಡಳಿ ಅರ್ಥ ಮಾಡ್ಕೋಬೇಕು, ಅದು ನಮ್ಗೆ ಅರ್ಥ ಆಗ್ತಾಯಿಲ್ಲ. ಆದರೆ ನಾವುಗಳೆಲ್ಲ ಒಂದಾಗಿ ಅದನ್ನು ನಾವು ಅರ್ಥ ಮಾಡಿಸ್ಬೇಕು. ಅರ್ಥ ಮಾಡಿಸ್ಬೇಕು ಅಂತ ಅಂದರೆ, ಈಗ ಏನೋ ಒಂದು ವ್ಯವಸ್ಥೆ ಆಗಿದೆ, ಇಡೀ ರಾಜ್ಯದಲ್ಲಿರ್ಬೋದು ದೇಶದಲ್ಲಿರ್ಬೋದು ಒಂದು ವ್ಯವಸ್ಥೆ ಆಗಿದೆ, ಅದಕ್ಕೆ ನಾವು ತಲೆ ಬಾಗಲೇಬೇಕು. ಕಾನೂನು ಮುಂದೆ ಯಾರು ದೊಡ್ಡವರಲ್ಲ, ತಲೆ ಬಾಗೋಣ. ಆದರೆ ಸರ್ಕಾರ ಇಲ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ, ಅನುದಾನಿತ ಶಿಕ್ಷಣ ಸಂಸ್ಥೆಗೆ ಪಿಂಚಣಿ ಕೊಡ್ತಕ್ಕಂಥದ್ದು ಐಚ್ಛಿಕ ವಿಷಯ, ಆಡಳಿತ ಮಂಡಳಿಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಆಡಳಿತ ಮಂಡಳಿಗೆ ಬಿಡೋದಾದರೆ ನೂರಕ್ಕೆ ನೂರು ಪರ್ಸೆಂಟು ಅವರಿಗೆ ವೇತನವನ್ನು ಕೊಡೋದ್ರಲ್ಲಿ ಅಗತ್ಯ ಇಲ್ಲ. ಅವರಿಗೆ ಒಂದು ಎಪ್ಪತ್ತೈದು ಪರ್ಸೆಂಟೋ ಎಂಬತ್ತು ಪರ್ಸೆಂಟೋ ಕಡಿತಗೊಳಿಸಿ ಉಳಿದಿದ್ದನ್ನು ನೀವು ಆಡಳಿತ ಮಂಡಳಿ ಕೊಡಿ ಅಂತ ಹೇಳಿದರೆ ಆವಾಗ ಆಡಳಿತ ಮಂಡಳಿಗೆ ಸ್ವಲ್ಪ ಜವಾಬ್ದಾರಿ ಇತ್ತು. ನೂರಕ್ಕೆ ನೂರು ವೇತನವನ್ನು ನೀವು ಸರ್ಕಾರ ಬಿಡುಗಡೆ ಮಾಡಿ, ಈ ಪಿಂಚಣಿಗೆ ಮಾತ್ರ ಆಡಳಿತ ಮಂಡಳಿಗೆ ಬಿಟ್ಟಂಥ ವಿಷಯ ಐಚ್ಛಿಕ ವಿಷಯ ಅನ್ನೋದು ಅದು ನನ್ನ ದೃಷ್ಟಿನಲ್ಲಿ ಅದು ತಪ್ಪಾಗಿದೆ. ಹಾಗಾಗಿ ಮೊದಲು ಯಾರು ಅನುದಾನಿತ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಾಲಾ ಕಾಲೇಜುಗಳ ಶಿಕ್ಷಕರಿದ್ದಾರೆ, ಅವರಿಗೆ ನೀವು ಸರ್ಕಾರದವ್ರಿಗೆ ಹೇಗೆ ಎನ್ ಪಿ ಎಸ್ಗೆ ಒಳಪಡಿಸ್ಕೊಂಡು ತಮ್ಮ ಕಾಂಟ್ರಿಬ್ಯೂಷನನ್ನು ತಾವು ಹಾಕಿ ಉದ್ಯೋಗಿಯ ಕಾಂಟ್ರಿಬ್ಯೂಷನ್ ತಗೋತಾ ಇದ್ದೀರೋ ಅದಕ್ಕೆ ಮೊದಲು ವ್ಯವಸ್ಥೆ ಮಾಡಿಕೊಡ್ಬೇಕು. ಈ ಉದ್ಯೋಗಿಯ ಕಾಂಟ್ರಿಬ್ಯೂಷನನ್ನು ತಗೊಂಡು ಆಡಳಿತ ಮಂಡಳಿ ಕಾಂಟ್ರಿಬ್ಯೂಷನ್ನು ನೀವು ಹಾಕ್ತಿರೋ ಸರ್ಕಾರ ಹಾಕ್ತಿರೋ ಅದನ್ನು ಸ್ಪಷ್ಟವಾದಂಥ ಒಂದು ನಿಲುವನ್ನು ಕೊಡಬೇಕು ಈ ಸಂದರ್ಭದಲ್ಲಿ ಅಂಥೇಳಿ ನಾನು ಕೇಳ್ತೀನಿ. ಇದ್ರ ಅಲ್ಲದೆ ಒಂದು ಆರು ಎಂಬತ್ತೇಳರಿಂದ ಮೂವತ್ತೊಂದು ಮೂರು ತೊಂಬತ್ತೈದರ ಅವಧಿನಲ್ಲಿ ಕೆಲಸಕ್ಕೆ ಸೇರಿದಂಥ ಅನುದಾನ ರಹಿತವಾಗಿ ಸೇರಿ ಆನಂತರ ವೇತನ ಪಡೆದಂಥವರು ಒಂದು ಆರು ಎರಡು ಸಾವಿರದ ಆರರ ನಂತರ ಪಡೆದವ್ರಿಗೆ ಪಿಂಚಣಿನೇ ಇಲ್ಲ. ಅವ್ರು ಏನು ಮಾಡಬೇಕು, ಹೇಗೆ ಜೀವನ ಮಾಡಬೇಕು? ಇದು ಶಿಕ್ಷಕರು ಮತ್ತು ಎಲ್ಲಿ ಈ ನಿವೃತ್ತರಾದ ಮೇಲೆ ಎಲ್ಲಿ ಕೆಲಸಕ್ಕೆ ಹೋಗೋಕ್ಕಾಗುತ್ತೆ, ಏನು ಮಾಡೋಕ್ಕಾಗುತ್ತೆ? ದಯಮಾಡಿ ಇದನ್ನು ಪರಿಗಣಿಸಿ ಅವರಿಗೆ ಪಿಂಚಣಿನ ಸಿಗಬೇಕು ಅದು ಸರ್ಕಾರದ ವತಿಯಿಂದ ಅಂತ ಹೇಳಿ ನನ್ನ ಆಸೆ ಇದೆ. ಹಾಗೆಯೇ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಅವರಿಗೆ ಕೊಡ್ತಕ್ಕಂಥ ವೇತನ ಏನು ಉಪಯೋಗಕ್ಕೆ ಬರ್ತಾ ಇಲ್ಲ, ಅವ್ರ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನನ್ನ ಮತ್ತು ನಮ್ಮ ಸಂಘದ ಅಭಿಪ್ರಾಯ ಏನಂತ ಹೇಳಿದ್ರೆ, ಅವರಿಗೆ ಸರ್ಕಾರದಲ್ಲಿ ಸರ್ಕಾರದಷ್ಟೇ ಸಂಬಳನ ತಾವು ಕೊಡಬೇಕು ಮತ್ತು ಅವ್ರಿಗೆ ಪಿಂಚಣಿಯನ್ನು ಕೊಡಬೇಕು. ಒಂದು ವೇಳೆ ಕಾರಣಾಂತರಗಳಿಂದ ತಕ್ಷಣಕ್ಕೆ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತಿದ್ದರೆ ಅವ್ರಿಗೆ ಸರ್ಕಾರ ಏನು ಮೂಲ ವೇತನ ಕೊಡ್ತಾ ಇದೆ ಕಾಯಂ ಶಿಕ್ಷಕರಿಗೆ, ಆ ವೇತನವನ್ನು ಕೊಡಬೇಕು. ಅದೇ ರೀತಿ ಸರ್ಕಾರದಲ್ಲಿ ಅರೆಕಾಲಿಕ ತಾತ್ಕಾಲಿಕ ಶಿಕ್ಷಕರು ಇರೋವಂಥವ್ರಿಗೆ ಒಂದು ವರ್ಷದ ಮಟ್ಟಿಗೆ ನೀವು ಸರ್ಕಾರದಲ್ಲಿ ಏನು ಶಿಕ್ಷಕರಿಗೆ ಮೂಲ ವೇತನ ಕೊಡ್ತಾ ಇದ್ರೆ ಆ ಮೂಲ ವೇತನವನ್ನೇ ಕೊಡಬೇಕು. ಅದಕ್ಕಿಂತ ಕಡಿಮೆ ಕೊಟ್ಟರೆ ಅದು ಉಪಯೋಗಕ್ಕೆ ಬರಲ್ಲ. ಹಾಗಾಗಿ ಅದು ಕೊಟ್ಟು ಅದನ್ನೇ ಬಹಳ ದಿವಸನೂ ಭಾಳ ವರ್ಷಗಳನ್ನು ಎಳ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ಹೆಚ್ಚಂತ ಅಂದರೆ ಒಂದು ಆರು ತಿಂಗಳು ಒಂದು ವರ್ಷ ಅದನ್ನು ಅಷ್ಟರಲ್ಲಿ ನೀವು ಬಗೆಹರಿಸಿ ಮಾಡ್ಕೋಬೋದು. ಉದಾಹರಣೆಗೆ ಈಗ ನಮ್ಮ ದೇಶನ ಸೈನಿಕರು ಕಾಯ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಆ ಕಾಯ್ತಾ ಇರೋಂಥ ಸೈನಿಕ ಅವರು ಇವತ್ತು ರಿಟೈರ್ ಆಗ್ತಾನೆ ಅಂತ ಗೊತ್ತಿದ್ರೆ ಒಂದು ವರ್ಷ ಪೂರ್ವದಲ್ಲೇ, ಒಂದು ವರ್ಷ ಎರಡು ವರ್ಷ ಪೂರ್ವದಲ್ಲೇ ಆ ಜಾಗಕ್ಕೆ ನೇಮಕಾತಿ ಮಾಡಿಕೊಂಡು ರೆಡಿ ಮಾಡಿಕೊಂಡು ಇವನು ರಿಟೈರ್ ಆಗಿದ್ದ ದಿವಸ ಅವ್ನು ಬಂದು ಚಾರ್ಜ್ ತಗೊಳ್ತಾರ ವ್ಯವಸ್ಥೆ ಇದೆ. ಅದೇ ಥರ ಒಬ್ಬ ಶಿಕ್ಷಕ ನಿವೃತ್ತನಾಗ್ತಾನೆ ಅಂತ ನಿಮಗೆ ಗೊತ್ತಿದ್ದ ಮೇಲೆ ಇವನು ಒಂಥರ ಸೈನಿಕ ಇದ್ದಂಗೆ, ಶಿಕ್ಷಣ ಕೊಡ್ತಕ್ಕಂಥ ಶಿಕ್ಷಕ ಅವನು ಒಂದು ರೀತಿ ಈ ದೇಶದ ಸೈನಿಕನೇ. ಆ ಶಿಕ್ಷಕನಿಗೆ ಮುಂದೆ ನಾಳೆ ರಿಟೈರ್ ಆಗ್ತಾನೆ ಅಂತ ಗೊತ್ತಿದ್ದ ಮೇಲೆ ನೀವು ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಹಿಂದೆನೇ ಯಾಕೆ ಅದನ್ನು ಸಿದ್ಧತೆ ಮಾಡಿಕೊಂಡು ಅವ್ನು ರಿಟೈರ್ ಆದ ತಕ್ಷಣ ಆ ಜಾಗಕ್ಕೆ ಯಾಕೆ ತರಬಾರ್ದು ನೀವು? ಈ ಒಂದು ಕೆಲಸನ ನಾವು ಸರ್ಕಾರದ ವತಿಯಿಂದ ಮಾಡಿಸ್ಬೇಕಾಗತ್ತೆ. ಇದೆಲ್ಲದನ್ನು ನಾವು ಪ್ರಯತ್ನ ಮಾಡಿ ಮಾಡಬೇಕು ಅಂತಿದ್ದರೆ ನಮ್ಮ ಏನು ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ ವಿಧಾನ ಪರಿಷತ್ತಿನ ಶಿಕ್ಷಕರ ಕ್ಷೇತ್ರ ಏನು ಇದೆ, ನಮಗೆ ಏಳು ಸ್ಥಾನಗಳಿದೆ. ಆ ಏಳು ಸ್ಥಾನದಲ್ಲಿ ಒಂದು ಇಪ್ಪತ್ತೈದು ವರ್ಷ ಸತತವಾಗಿ ಅವನು ಕೆಲಸ ಮಾಡಿ, ಶಿಕ್ಷಕನಾಗಿ ಕೆಲಸ ಮಾಡಿ ಒಂದು ಐವತ್ತು ವರ್ಷ ವಯಸ್ಸಾಗಿ ಅವನಿಗೆ ಅನುಭವ ಪಡೆದಿರ್ತಕ್ಕಂಥ ಶಿಕ್ಷಕನಿಗೆ ಈ ಎಲ್ಲ ಪಕ್ಷಗಳು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಅಥವಾ ಬಿ ಜೆ ಪಿ ಪಕ್ಷ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಪಕ್ಷ ಇರ್ಬೋದು, ಅಂಥ ಶಿಕ್ಷಕನ ನೀವು ಗುರುತಿಸಿ ಕೊಟ್ಟರೆ ಆ ಶಿಕ್ಷಕ ಆವಾಗ ಇವರ ನಮ್ಮ ಶಿಕ್ಷಕರ ಕ್ಷೇತ್ರದ ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯ. ಇದು ಶಿಕ್ಷಕರು ಅಲ್ಲದವ್ರು ಬರೋದ್ರಿಂದ ಯಾವುದೇ ಕಾರಣಕ್ಕೂ ಅದನ್ನು ಬಗೆಹರಿಸೋಕೆ, ಯಾಕೆಂದರೆ ಒಂದು ನಾಡು ಭಾಷೆಯಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಹೆರಿಗೆ ನೋವು ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಅರ್ಥ ಆಗಲ್ಲ ಅದು. ಹಾಗಾಗಿ ಈ ನೋವು ನಮಗೆ ಮಾತ್ರ ಗೊತ್ತಾಗುತ್ತೆ. ಆ ನೋವು ನಮಗೆ ಗೊತ್ತಾಗೋದ್ರಿಂದ ನಾವು ಯಾವ ರೀತಿ ಬಗೆಹರಿಸ್ಕೋಬೇಕು ಅನ್ನೋದನ್ನು ನಮಗೆ ಅರ್ಥ ಆಗುತ್ತೆ. ನೋವಿಲ್ದವ್ರನ್ನ ಇಲ್ಲಿ ಶಿಕ್ಷಕರ ಕ್ಷೇತ್ರಕ್ಕೆ ನೀವು ಟಿಕೆಟ್ಗಳನ್ನ ಕೊಟ್ಟು ಪಕ್ಷದವರು ಅವ್ರನ್ನ ಗೆಲ್ಸೋದ್ರಿಂದ ಅದರಿಂದ ನಮ್ಮನ್ನು ಮಾರಕ ಮಾಡ್ದಂಗೆ ಆಗತ್ತೆ ಬಿಟ್ಟರೆ, ನಮ್ಮ ಶಿಕ್ಷಕರಿಗೆ ಅನ್ಯಾಯ ಆಗತ್ತೆ ಬಿಟ್ಟರೆ ಅದರಿಂದ ಯಾವುದೇ ರೀತಿಯಾದಂಥ ಒಳ್ಳೆಯದಾಗಲ್ಲ. ದಯಮಾಡಿ ಎಲ್ಲ ಶಿಕ್ಷಕರಲ್ಲೂ ಮನವಿ, ತಾವೆಲ್ಲರೂ ಈ ಸಂಘಟನೆಯಲ್ಲಿ ಭಾಗಿಯಾಗಿ ಭಾಗಿಯಾಗಿ ನಿಮ್ಮ ನಿಮ್ಮ ಕಷ್ಟನ ನೀವು ಬಗೆಹರಿಸ್ಕೊಳ್ಳಿ. ಒಂದಂತೂ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಯಾವುದೇ ಚುನಾವಣೆಯನ್ನು ಮುಂದಿಟ್ಟುಕೊಂಡು ನಿಮ್ಮ ಮುಂದೆ ಬಂದಿಲ್ಲ ಅಥವಾ ಹೇಳಕ್ಕೆ ಬಂದಿಲ್ಲ. ನನ್ನ ಅನುಭವನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಯಾರಾದರೂ ಶಿಕ್ಷಕರು ತಯಾರಾಗಿ ಬನ್ನಿ. ಈಗ ನಮಗೆ ತಕ್ಷಣಕ್ಕೆ ಬೆಂಗಳೂರು ಮತ್ತು ಗುಲ್ಬರ್ಗ ಭಾಗದಲ್ಲಿ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಬರ್ತಾ ಇದೆ. ಅದಕ್ಕೆ ನೀವು ಪೂರ್ವ ಸಿದ್ಧತೆ ಮಾಡ್ಕೊಳ್ಳಿ, ಈ ಸಂಘದಲ್ಲಿ ಸೇರಿಕೊಳ್ಳಿ. ಸೇರಿಕೊಂಡು ನೀವು ಮುಂದೆ ಆ ಸ್ಪರ್ಧೆಗೆ ಇಳಿದು ನಮ್ಮ ಬವಣೆಯನ್ನು, ನಮ್ಮ ಶಿಕ್ಷಕರ ಬವಣೆಯನ್ನು ನೀವು ನಿವಾರಿಸಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮನ್ನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.